ಇವತ್ತು ನಿಮಗೆ ಸಿಹಿ ತಿನ್ನಬೇಕಂತ ಅನಿಸ್ತಿದೆ, ಬಟ್ ಏನು ತಿನ್ನೋದು, ಆಚೆ ಹೋಗಿ ತರಬೇಕಲ್ಲ ಅನ್ನೋ ಸೋಂಬೇರಿಗಳಿಗೆ ಇದೊಂದು ಸ್ವೀಟು. ಆ್ಯಕ್ಚುಲಿ ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದನೇ ಮಾಡ್ಬೋದು. ಜಸ್ಟ್ 3 ಐಟಮ್ಸ್ ಸಾಕು ಇದಕ್ಕೆ. ಸೊ ಏನು ಐಟಮ್ಸ್ ಬೇಕು ಮತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಮಗೆ ಬೇಕಾಗಿರೋದು ಕ್ರೀಮ್ ಮಿಲ್ಕ್, ಇಲ್ಲ ಅಂದರೆ ಮನೇಲಿರೋ ಹಾಲು ಫೈನ್. ಸೊ ಇದನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು, ಯಾಕಂದರೆ ಅದು ತುಂಬ ಗಟ್ಟಿ ಆಗಬೇಕು. ಸೊ ಒಂದು ಕನ್ಸಿಸ್ಟೆನ್ಸಿ ಬೇಕು ನಮಗೆ ಗಟ್ಟಿಯಾಗಿ. ಸೊ ಅದನ್ನು ನೀವು ತಿರುಗಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಡ ಹಿಡಿದ್ಬಿಡುತ್ತೆ. ನೋಡಿಕೊಂಡು ಅದನ್ನು ತಿರುಗಿಸ್ತಾನೆ ಇರಬೇಕು. ನೋಡಿ, ಗಟ್ಟಿ ಆಗ್ತಿದೆ ಹಾಲು, ಅದಕ್ಕೋಸ್ಕರನೇ ತಿಕ್ ಮಿಲ್ಕ್ ಬೇಕಂತ ಹೇಳಿದ್ದು. ಇಲ್ಲ ಅಂದರೆ ಫೈನ್, ನಾರ್ಮಲ್ ಹಾಲಲ್ಲೇ ನೀವು ಹಿಂಗೆ ತಿರ್ಗಿಸ್ಕೊಂಡು ಮಾಡ್ತೀರಾ ಅಂದರೆ it's fine. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬರಬೇಕು, ಚೆನ್ನಾಗಿ ಗಟ್ಟಿ ಆಗಬೇಕು. ನೋಡಿ ಎಷ್ಟು ಚೆಂದ ಆಗ್ತದಲ್ಲ. ಸೊ ಮತ್ತು ಇನ್ನೊಂದು, ಮೀಡಿಯಮ್ ಫ್ಲೇಮಲ್ಲೇ ಇರಬೇಕಾಯ್ತಾ, ಜಾಸ್ತಿ ಇದ್ದರೆ ಸುಟ್ಟೋಗತ್ತೆ. ಮತ್ತು ಇದಕ್ಕೆ ಒಂದು 3/4 ಕಪ್ ಆಗೋಷ್ಟು ಸಕ್ಕರೆ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎರಡು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತದಲ್ಲ. ಸೊ ಇದೆಲ್ಲ ಕರಗಿ ಚೆನ್ನಾಗಿ ಮಿಕ್ಸ್ ಆದಾಗ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ನಿಮ್ಗೆ ಏನಾದರೂ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸ್ವೀಟ್ ಹಾಕೊಬೋದು, ಅಂದರೆ ಸಕ್ಕರೆ. ಇಲ್ಲ ಅಂದರೆ ಇಷ್ಟೇ ಸಾಕು ಅಂದರೂ ಫೈನ್. ನೋಡಿ, ಆಲ್ಮೋಸ್ಟ್ ಇದು ಗಟ್ಟಿ ಆಗ್ತಿದ್ದಂಗೆ it is done. ಅದು ರೆಡಿ ಆಗಿದೆಯಾ ಇಲ್ವಾ ಅಂತ ಹೇಗೆ ನೋಡೋದಂದರೆ, ಒಂದು ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಎತ್ಕೊಂಡು ನೋಡಬೇಕು. ಅದೇನಾದರೂ ಅಂಟಿದ್ರೆ ಅದು ಇನ್ನೂ ಸ್ವಲ್ಪ ಬೇಯಬೇಕು ಅಂತ. ಅದು ಇವಾಗ ನೋಡಿ ಅಂಟುತ್ತಿಲ್ಲ. ಸೊ it is ready. ನೋಡಿದ್ರೆ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇದಾದಮೇಲೆ ನಾವು ಇದನ್ನ ಆಫ್ ಮಾಡ್ಕೊಳ್ಳೋಣ. ಆ್ಯಂಡ್ ನಮಗೆ ಒಂದೇ ಫ್ಲೇವರ್ ಇದ್ದರೆ ಸಾಕಾಗುತ್ತಾ? ಇಲ್ಲ. ಸೊ ನಮಗೆ ಎರಡು ಫ್ಲೇವರ್ ಬೇಕು. ಒಂದು ಚಾಕ್ಲೇಟ್ ಮಾಡ್ಕೊಬೋದು. Chocolate is very easy. So ನಾವು ಒಂದನ್ನು ಸಪ್ರೇಟಾಗಿ ಎತ್ಕೊಂಡು, ಅರ್ಧ ಸಪ್ರೇಟಾಗಿ ಎತ್ಕೊಂಡು ಇದನ್ನು ಬೇಕಾದರೆ ಲೈಕ್ ಕೋಕೋ ಪೌಡರ್ ಅಥವಾ ಚಾಕ್ಲೇಟ್, ಈ ಮನೇಲಿ ಏನು ಚಾಕ್ಲೇಟ್ಸ್ ಇರುತ್ತೆ ಅದಾದರೂ ಆ್ಯಡ್ ಮಾಡ್ಕೊಬೋದು. Anything you want. So cocoa powder ಇದ್ದರೆ is best. So ಅದನ್ನು ಸ್ವಲ್ಪ ಅದು ಮಿಕ್ಸ್ ಆಗೋಷ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಲ್ರೆಡಿ ಬಿಸಿನೇ ಇರುತ್ತೆ. ಸೊ ಅದನ್ನು ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಮೆಲ್ಟ್ ಆಗುತ್ತೆ ಚಾಕ್ಲೇಟ್ ಕೋಕೋ ಪೌಡರೆಲ್ಲ. ನೋಡಿ, ಕನ್ಸಿಸ್ಟೆನ್ಸಿ ಇಷ್ಟು ಬಂದರೆ ಮುಗೀತು. ನೋಡಿ, ರೆಡಿ ಆಯಿತು. ಸೊ ನಾವು ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೋಣ. ಆ್ಯಂಡ್ ಇದಕ್ಕೆ ಶೇಪ್ ಹೇಗೆ ಕೊಡೋದು ಅಂತಲೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ಒಂದು ಮಣೆ ಏನಾದರೂ ಎತ್ಕೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಬೇಕು. ಅದಾದಮೇಲೆ ನಾವು ಏನು ರೆಡಿ ಮಾಡಿರ್ತೀವಿ ಅದನ್ನು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೈಯಲ್ಲೇ ತಟ್ಟಿ, ಇಲ್ಲ ಅಂದರೆ ಚಪಾತಿ ಒತ್ತ ಮಣೆ ಬರುತ್ತಲ್ಲ, ಸೊ ಅದರಲ್ಲಿ ಒಂದು ಶೇಪ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಸ್ಕ್ವೇರ್ ಶೇಪ್ ಅಥವಾ ಏನಾದರೂ ಶೇಪ್ ನಿಮಗೆ ಬೇಕಂದರೆ ಅದು ಮಾಡ್ಕೊಳ್ಳಿ. ಅದಾದಮೇಲೆ ಇದ್ರ ಮೇಲೆ ಒಂದು ಇದು ಚಾಕ್ಲೇಟ್ನ ಹಾಕಿದ್ರೆ, ಚಾಕ್ಲೇಟ್ ಮಿಕ್ಸ್ ಮಾಡಿರ್ತೀವಲ್ಲ ಆ ಬರ್ಫಿನ ಹಾಕ್ಕೊಂಡ್ರೆ ನೋಡಿ ಆಲ್ಮೋಸ್ಟ್ ಇದನ್ನು ಅದೇ ಥರ ಕೈಯಲ್ಲಿ ಪ್ರೆಸ್ ಮಾಡ್ಕೊಬೇಕು ಮತ್ತು ಚಪಾತಿ ಥರ ಒತ್ತಬೇಕು. ಆವಾಗ ಅದೆರಡು ಬೈಂಡ್ ಆಗುತ್ತೆ ಆ್ಯಂಡ್ ಒಳ್ಳೆ ಶೇಪ್ ಬರುತ್ತೆ. ನಿಮಗೆ ಶೇಪ್ ಕಟ್ಟರ್ ಯಾವುದಾದ್ರೂ ಇದ್ದರೆ ಅದರಲ್ಲೂ ಆದರೂ ಕಟ್ ಮಾಡ್ಕೊಬೋದು, ಇಲ್ಲಾಂದರೆ normal square shape is best.
ಆ ಥರ ಏನಾದರೂ ಮಾಡ್ಕೋಬೋದು. ನೋಡಿದ ತಕ್ಷಣ ನಿಮಗೆ ಚಾಕ್ಲೇಟ್ ಬರ್ಫಿ ಅಂತ ಅನಿಸುತ್ತೆ, ಬಟ್ ಇದು ಆ್ಯಕ್ಚುಲಿ ಕೋವಾ. ಈ ಕೋವಾನ ಈಸಿಯಾಗಿ ಮನೇಲಿ ಮಾಡ್ಕೋಬೋದು ಆ್ಯಂಡ್ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಎಲ್ಲರೂ ಇಷ್ಟಪಡ್ತಾರೆ. Thank you for watching. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಮನೇಲಿ ಖಂಡಿತ ಟ್ರೈ ಮಾಡಿ, ಒಳ್ಳೆ ರೆಸಿಪಿ ಇದೆ. Thank you.